ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ಇವತ್ತಿನ ಒಂದು ರೈತ ಮಾಹಿತಿಯಲ್ಲಿ ತೊಂಡೆ ಗಿಡವನ್ನು ನಾಟಿ ಮಾಡುವಂತಹ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನೀವೇನು ನೋಡಿದ್ರಿ ನನ್ನ ಫಸ್ಟ್ ವಿಡಿಯೋದಲ್ಲಿ ತೊಂಡೆ ಗಿಡ, ಅದೇ ಫ್ಲ್ಯಾಟು. ಫಸ್ಟ್ ನಮ್ಮದು ಹೈಬ್ರಿಡ್ ತೊಂಡೆ ಇತ್ತು. ಇವಾಗ ನಾವು ಅದೇ ಫ್ಲ್ಯಾಟಿಗೆ ಅದೇ ಜಾಗಕ್ಕೆ ನಾಟಿ ತೊಂಡೆ ಗಿಡವನ್ನು ನಾಟಿ ಮಾಡ್ತಾ ಇದ್ದೀವಿ. ಹೈಬ್ರಿಡ್ಡು ಮತ್ತು ನಾಟಿ ತೊಂಡೆ ಗಿಡಕ್ಕೆ ವ್ಯತ್ಯಾಸ ಏನಂತ ನೀವು ಕೇಳ್ಬೋದು. ಹೈಬ್ರಿಡ್ ತೊಂಡೆ ಗಿಡ ಬಂದುಬಿಟ್ಟು ಒಂದು ಕಾಯಿಯನ್ನು ಕೊಯ್ದಾದ ನಂತರ ಒಂದು ಹದಿನೈದರಿಂದ ಹತ್ತರಿಂದ ಒಂದು ಹದಿನೈದು ದಿನ ಗ್ಯಾಪ್ ಕೊಡುತ್ತೆ ಸ್ನೇಹಿತರೆ ಹೈಬ್ರಿಡ್ ತೊಂಡೆ ಗಿಡ. ನಾಟಿ ತೊಂಡೆ ಗಿಡ ಯಾವುದೇ ರೀತಿ ಗ್ಯಾಪ್ ಇಲ್ಲ. ಮೂರು ವಾರದಲ್ಲಿ ಮೂರು ದಿನಕ್ಕೊಮ್ಮೆ ಅಥವಾ ನಾಲ್ಕು ದಿನಕ್ಕೊಮ್ಮೆ ಕಂಟಿನ್ಯೂ ನಾವು ಐ ನಾಟಿ ತೊಂಡೆ ಗಿಡದಲ್ಲಿ ಕಾಯನ್ನು ಕಟಾವು ಮಾಡ್ಬೋದು. ಆ ಒಂದು ಉದ್ದೇಶದಿಂದ ಮತ್ತು ನಮಗೂ ಕೂಡ ಹೈಬ್ರಿಡ್ ತೊಂಡೆ ಗಿಡ ಭಾಳ ಒಂದು ಎಫರ್ಟನ್ನು ಕೊಡ್ತು. ಹಾಗಾಗಿ ಅದೇ ಫ್ಲಾಟಿಗೆ ಇವತ್ತು ಟೋಟಲಿ ನೀವು ನನ್ನ ಫಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ತೊಂಡೆ ಗಿಡದ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಸ್ನೇಹಿತರೆ. ಅವಾಗ ನೀವು ಕಮೆಂಟ್ ಕೂಡ ಮಾಡಿದ್ರಿ, ತೊಂಡೆ ಗಿಡವನ್ನು ನಾಟಿ ಮಾಡುವಂಥ ವಿಧಾನ ತೋರಿಸಿ ಅಂತ. ಸಾಧ್ಯ ಆಗಿರಲಿಲ್ಲ, ಬಟ್ ಇವತ್ತು ಅದು ಸಾಧ್ಯ ಆಗಿದೆ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಒಂದು ಡ್ರಿಗ್ಗರ್ ಸಹಾಯದಿಂದ ಈ ರೀತಿ ಫಸ್ಟ್ ಗುಂಡಿನ ತಕೊಂಡು ಹೋಗ್ತಾ ಇದ್ದಾರೆ. ಮಿಷನ್ ಸಹಾಯದಿಂದನೇ ತಕೊಂಡು ಹೋಗ್ತಾ ಇದ್ದಾರೆ. ಒಟ್ಟು ಟೋಟಲಿ ನಮಗೆ ಈ ಒಂದು ಫ್ಲ್ಯಾಟ್ಗೆ ಒಂದು ಮುನ್ನೂರ ತೊಂಬತ್ತೈದು, ಹತ್ತತ್ರ ಒಂದು ನಾನ್ನೂರು ಗಿಡ ಅಂತ ಅಂದ್ಕೊಂಬಿಡಿ, ನಾನ್ನೂರು ತೊಂಡೆ ಗಿಡ ಕೂರ್ತು ಸ್ನೇಹಿತರೆ. ಸೌಂಡು ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾನು ವಾಯ್ಸನ್ನು, ಅಲ್ಲಿರ್ತಕ್ಕಂಥ ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ. ಮಿಷನ್ ಸೌಂಡ್ ಇರೋದ್ರಿಂದ ನೀವು ನೋಡ್ತಾ ಇರ್ಬೋದು. ಇವತ್ತು ಮೂರೇ ಜನ, ನಮ್ಮ ಮನೆಯವರು ಪುನಿ, ಮೂರ್ತಿಯಣ್ಣ, ದರ್ಶ ಇವತ್ತು ಬಂದಿಲ್ಲ, ರಜಾ ಹಾಕ್ಬಿಟ್ಟಿದ್ದಾನೆ. ಹಾಗಾಗಿ ಮೂರೇ ಜನ ಆಗಿರೋದ್ರಿಂದ ಎರಡೆರಡೇ ಲೈನ್ ಎರಡೆರಡೇ ಲೈನ್ ಇವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮುನ್ನ ಇನ್ನೊಬ್ಬರು ದರ್ಶ ಆಗಿದ್ದರೆ ಇಬ್ಬರು ಮಿಷಿನ್ ಹೊಡ್ಕೊಂಡು ಹೋಗಿದ್ದು, ಇನ್ನಿಬ್ಬರು ತೊಂಡೆ ಗಿಡನ ಹಾಕ್ಕೊಂಬಿಟ್ಟು ಗುಜ್ಜು ಕುರ್ಜ್ಕೊಂಡು ಗುಣಿ ಮಾಡಿಕೊಂಡು ಡ್ರಿಪ್ ಕನೆಕ್ಟ್ ಮಾಡ್ಕೊಂಬಿಟ್ಟು ಬರೋರು. ಬಟ್ ಮೂರೇ ಜನ ಆಗಿರೋದ್ರಿಂದ ಪಾಪ ಇಬ್ಬರೇ ಗುಂಡಿ ಹೊಡ್ಕೊಂಡು ಎರಡು ಲೈನು ಗುಂಡಿ ಹೊಡ್ಕೊಂಬಿಟ್ಟು ನೆಕ್ಸ್ಟ್ ನಾಟಿ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನೀವು ನೋಡ್ತಾ ಇರ್ಬೋದು, ನನ್ನ ಒಂದು ಮೊಳಕೈ ಉದ್ದ ಗುಂಡಿನ ತಕ್ಕೊಂಡಿದ್ದಾರೆ. ಗುದ್ಲಿ ಸಹಾಯದಿಂದನೂ ಕೂಡ ಹಾಕ್ಬೋದು ಸ್ನೇಹಿತರೆ. ಗುದ್ಲಿ ಸಹಾಯದಿಂದನೂ ಕೂಡ ಹಾಕಿದರು. ಇದು ಡ್ರಿಗ್ಗರ್ ಮಿಷಿನಿಂದ ಹಾಕೋದ್ರಿಂದ ಅಕ್ಕಪಕ್ಕ ಇರ್ತಕ್ಕಂಥ ಮಣ್ಣು ಏನಾಗುತ್ತೆ, ಸಡಿಲ ಆಗುತ್ತೆ, ಬೇರು ತೊಂಡೆ ಗಿಡದಿಂದ ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಡ್ರಿಗ್ಗರನ್ನು ಉಪಯೋಗಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇದು ಹಳೆ ತೊಂಡೆ ಗಿಡ. ಈ ಜಾಗನ ಬಿಟ್ಟು ಅವೆರಡೂ ತೊಂಡೆ ಗಿಡದ ಸೆಂಟ್ರಿಗೆ ಹಾಕ್ಕೊಳ್ತಾ ಇದ್ದೀವಿ. ಕಾರಣ ಇಷ್ಟೇ, ಹಳೆ ತೊಂಡೆ ಗಿಡದಲ್ಲಿ ಏನಿತ್ತು ಆ ಜಾಗ ಅದು ತನ್ನ ಫಲವತ್ತತೆಯನ್ನು ಆ ಒಂದು ಪ್ಲೇಸಲ್ಲಿ ಕಳ್ಕೊಂಡಿರುತ್ತೆ. ಹಾಗಾಗಿ ಅವೆರಡು ಸೆಂಟ್ರಿಗೆ ತೊಂಡೆ ಗಿಡವನ್ನು ನಾಟಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಅದಕ್ಕೆ ಗುಜ್ಜಾಕಬೇಕು. ಇನ್ನೂ ಗಿಡ ಮೇಲೆ ಬಂದಿರದೇ ಇರೋ ಕಾರಣ ಬರೀ ಇವತ್ತು ನಾಟಿ ಮಾಡಿಕೊಂಡು ಅದನ್ನು ಪೂರ್ತಿ ನಾಟಿ ಮಾಡಿರತಕ್ಕಂಥ ತೊಂಡೆ ಗಿಡವನ್ನು ಕುರ್ಚಿ ಅದಕ್ಕೆ ಗುಣಿ ಮಾಡಿ ಡ್ರಿಪ್ ಕನೆಕ್ಟ್ ಮಾಡೋದು ಇವತ್ತಿನ ಒಂದು ಡ್ಯೂಟಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಹಳೆ ತೊಂಡೆ ಗಿಡದ ತರಗೆಲೆ. ಆಲ್ಮೋಸ್ಟ್ ಅಲ್ಲೂ ಬುಡನೇ ಕಟ್ ಮಾಡಿದ ಮೇಲೆ ಮೇಗಳದೆಲ್ಲ ಉದುರೋಗುತ್ತೆ. ಹಾಗಾಗಿ ಯಾವುದೇ ರೀತಿ ಕ್ಲೀನಿಂಗ್ ಏನು ಮಾಡಿಸಿಲ್ಲ. ಅದೇ ಕ್ಲೀನ್ ಮಾಡಿಸ್ಬೇಕಪ್ಪ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಬೇಕು ಸ್ನೇಹಿತರೆ. ಇದನ್ನು ಎಲ್ಲ ತಂತಿಗೆಲ್ಲ ಸಿಗಾಕೊಂಡಿರುತ್ತೆ ಬಳ್ಳಿ ಎಲ್ಲ, ಅದನ್ನು ತೆಗೆದು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ತೊಂಡೆ ಗಿಡ ನಾಟಿನೇ ಮಾಡಿ ಅದು ಬಳ್ಳಿನೇ ಮೇಕ್ ಬಂದಿರುತ್ತೆ. ಅದಕ್ಕೋಸ್ಕರ ಮತ್ತೇನು ಅದನ್ನು ತೆಗಿಲಿಕ್ಕೆ ಹೋಗಲಿಲ್ಲ ನಾವು. ಅದೇ ಏನು ಎಲ್ಲ ಬಿಸಿಲಿಗೆ ಅದೇ ಉದುರೋಗುತ್ತೆ. ಎಲ್ಲ ಪುಡಿ ಪುಡಿಯಾಗಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ನಾವು ತೊಂಡೆ ಗಿಡದ ನಾಟಿ ಮಾಡಬೇಕಾದ್ರೆ ಡ್ರೈ ಆಗಿ ಹೋಗಿತ್ತಲ್ಲೇ. ಇನ್ನೇನಿನ್ನು ಫಾರ್ಟಿ ಪರ್ಸೆಂಟು ಬಿಸಿಲು ಚೆನ್ನಾಗಿ ಒಂದು ಎರಡು ದಿನ ಒಂದು ವಾರ ಬಿಸಿಲು ಹೊಡೀತಪ್ಪ ಅಂತಂದರೆ ಎಲ್ಲ ಉದುರಿಬಿಟ್ಟು ಕೆಳಗೆ ಬೀಳುತ್ತೆ. ಹಾಗಾಗಿ ಅದನ್ನೇನು ತೆಗಿಯೋವಂಥ ಪ್ರಯತ್ನ ಮಾಡಲಿಲ್ಲ. ಅದೇ ಇದಕ್ಕೆ ಹೊಸ್ದಾಗಿ ನಾಟಿ ಮಾಡ್ತಾಯಿದ್ದಾರೆ. ಏನು ನಾಟಿ ಮಾಡಿರ್ತಕ್ಕಂಥ ಜಾಗಕ್ಕೆ ನೆಕ್ಸ್ಟ್ ಅಲ್ಲೊಂದು ಗುಜ್ಜನ್ನು ಹಾಕ್ಕೊಳ್ತಾರೆ ಸ್ನೇಹಿತರೆ. ಯಾಕೆಂದರೆ ಅದಕ್ಕೆ ಸಪೋರ್ಟಿವ್ ಬೇಕಲ್ಲ. ಈಗ ಸದ್ಯಕ್ಕೆ ದಾರವನ್ನು ಕಟ್ಕೊಳ್ತೀವಿ ಅಷ್ಟೇ. ದಾರ ಒಂದು ಸ್ವಲ್ಪ ಬಳ್ಳಿ ಮೇಲೆ ಬರೋ ಗಂಟನೂ ಕೂಡ ದಾರ ಕಟ್ಕೊಂಡು ತದನಂತರ ಅದಕ್ಕೆ ನಾವು ಗುಜ್ಜನ್ನು ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ತೀವಿ. ಇದೇನು ನೋಡ್ತಾ ಇದ್ದರೆ ಇದಷ್ಟೂ ಕೂಡ ಉದುರೋಗುತ್ತೆ, ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಇದನ್ನು ಕೆ ತೆಗಿತಾ ಹೋದರೆ ಸಮಯ ವೇಸ್ಟು, ಮತ್ತು ಕೆಲಸನೂ ಕೂಡ ವೇಸ್ಟು. ಅಲ್ಲಲ್ಲಿ ತಂತಿಗಳು ಕೂಡ ಕಟ್ಟಾಗೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಮತ್ತೆ ತಿರ್ಗಾ ಮ ಡಬಲ್ ಕೆಲಸ ಅಂತಂದ್ಬಿಟ್ಟು ಅದನ್ನೇನು ತೆಗಿಲಿಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ಇವಾಗೇನು ಗುಂಡಿನ ತೆಗ್ದಿದ್ರು, ಆ ಗುಂಡಿಗೆ ಪ್ಯಾಕೆಟ್, ಈ ಪ್ಯಾಕೆಟ್ ಬಂದುಬಿಟ್ಟು ನಾವು ಏನು ನಾಟಿ ತೊಂಡೆ ಗಿಡ ಇರುತ್ತೆ ಅದ್ರದ್ದು ಬಳ್ಳಿನ ಕಟ್ ಮಾಡ್ಕೊಂಬಂದು ಒಂದು ಮಂತು ನಾವು ಮಡಿಯಲ್ಲಿಟ್ಟು ಪ್ಯಾಕೆಟಿಂಗ್ ಮಾಡಿಬಿಟ್ಟು ಮಡಿಯಲ್ಲಿಟ್ಟು ಬೆಳೆಸಿದ್ವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚಂದವಾಗಿ ಬೇರು ಬಂದಿದೆ ಅಂತೇಳ್ಬಿಟ್ಟಂತ. ಇದ್ರೊಳಗೆ ಗುಂಡಿ ಒಳಗೆ ಒಂದೆರಡು ಬಕ್ಸೆ ಮಣ್ಣನ್ನು ಹಾಕಿ ಹಾಕ್ಕೊತಾ ಇದ್ದೀವಿ. ಮಣ್ಣನ್ನು ಹಾಕಿ ಅದ್ರ ಮೇಲ್ಗಡೆ ತೊಂಡೆ ಗಿಡವನ್ನು ಇಟ್ಟು ಮೇಲೆ ಮತ್ತೆ ಒಂದೆರಡು ಗು ಒಂದೆರಡು ಗುದ್ಲಿ ಮಣ್ಣನ್ನು ಹಾಕಿದರೆ, ಮಣ್ಣನ್ನು ಹಾಕಿ ಸುತ್ತ ಆ ಬೇರನ್ನು ತುಳಿಬಾರ್ದು, ಆ ಒಂದು ಪ್ಯಾಕೆಟನ್ನು ಬಿಟ್ಟು ಅಷ್ಟಾಗ ಅಷ್ಟಾರ ಜಾಗ ಬಿಟ್ಬಿಟ್ಟು ಸುತ್ತ ಅದನ್ನು ನೀಟಾಗಿ ಸೆಕ್ಯೂರ್ ಮಾಡಿ ಹೋದರೆ ತೊಂಡೆ ಗಿಡ ರೆಡಿ ಆಗುತ್ತೆ ಅಂತಲೇ. ನೀವು ಇವೊಬ್ಬರು ಈ ರೀತಿ ಮಾಡ್ಕೊತ ಹೋದರೆ ಪೂರ್ಣಿಮಾ ಅದನ್ನೆಲ್ಲದನ್ನು ಕೂಡ ನೀಟಾಗಿ ಕುರ್ಚ್ಕೊಂಡು ಗುಣಿ ಮಾಡಿಕೊಂಡು ಡ್ರಿಪ್ ಕನೆಕ್ಟ್ ಮಾಡಿಕೊಂಡು ಬರ್ತಾಯಿದ್ದಾರೆ. ನಾನು ಹೇಳ್ದಂಗೆ ನಾಲ್ಕು ಜನ ಇದ್ದಿದ್ದರೆ ಇಬ್ಬರು ಆ ಕೆಲಸ ಮಾಡ್ಕೊಂಡು ಹೋದರೆ ಇನ್ನಿಬ್ಬರು ಈ ಕೆಲಸ ಮಾಡ್ಕೊಂಡು ಹೋಗೋರು. ಬಟ್ ಮೂರೇ ಜನ ಆಗಿರೋದ್ರಿಂದ ಇಬ್ಬರು ತೊಂಡೆ ಗಿಡವನ್ನು ಹಾಕ್ಕೊಂತ ಹೋಗ್ತಾಯಿದ್ದಾರೆ. ಇನ್ನು ಅವನೊಬ್ಬ ಎಲ್ಲ ಪೂರ್ತಿ ಎಲ್ಲ ಕುರ್ಚ್ಕೊಂಬಿಟ್ಟು ಗುಣಿ ಮಾಡಿಕೊಂಡು, ನೀರು ಕನೆಕ್ಟ್ ಬೇಕಲ್ವ, ಏಕೆಂದರೆ ಬೇಸಿಗೆ ಆಗಿರೋದ್ರಿಂದ ನೀರು ಬೇಕೇ ಬೇಕು. ನಾಟಿ ಮಾಡಿದ ತಕ್ಷಣವೇ ಎರಡೆರಡೇ ಲೈನ್ ಎರಡೆರಡೇ ಲೈನು ಕನೆಕ್ಟ್ ಮಾಡಿಕೊಂಡು ನೀರು ಹಾಕ್ಕೊಂಬಿಟ್ಟು ಹೋದರು ಸ್ನೇಹಿತರೆ. ಇದು ನಾವು ಹಾಕಿರೋದು ನಾಟಿ ತೊಂಡೆ. ನೀವು ಬೆಸ್ಟಪ್ಪ ಅಂತಂದರೆ ರೈತರು ನಾಟಿ ತೊಂಡೆ ಗಿಡಕ್ಕೆ ಜಾಸ್ತಿ ಪ್ರಿಫರ್ ಕೊಡೋದೇ ಬೆಸ್ಟ್. ಏಕೆಂದರೆ ಹೈಬ್ರಿಡ್ ತೊಂಡೆ ಗ್ಯಾಪ್ ಕೊಡುತ್ತೆ ಅಷ್ಟೇ, ಒಂದು ಹದಿನೈದು ಹತ್ತರಿಂದ ಒಂದು ಹದಿನೈದು ದಿನ ಗ್ಯಾಪ್ ಆಗುತ್ತೆ. ಅಂಥ ಟೈಮಲ್ಲಿ ರೇಟ್ ಕೂಡ ವೇರಿಯೇಷನ್ ಇರುತ್ತೆ. ಆದರೆ ಇದು ನಾಟಿ ತೊಂಡೆ ಕಂಟಿನ್ಯೂ ಇರೋದ್ರಿಂದ ಬೆಸ್ಟ್ ಬೆನಿಫಿಟ್ ನಾಟಿ ತೊಂಡೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ರೈತ ಮಾಹಿತಿ. ಮುಂದಿನ ರೈತ ಮಾಹಿತಿಯಲ್ಲಿ ಮತ್ತೊಂದಿಷ್ಟು ವಿಚಾರದೊಂದಿಗೆ ನಿಮ್ಮೊಟ್ಟಿಗೆ ಸೇರುವ. ಅಲ್ಲಿವರೆಗೆ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಜೊತೆಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬಂದು ತಲುಪುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬಾ ಧನ್ಯವಾದಗಳು. Thank you, thank you so much.